ನಿಮ್ಮವ ಏನು ಹೇಳಿದ್ರ?
85.
85,000. ಓರಿಗಳ ಯಾವೂರು?
ಹ್ಞೂ, ಹಿರಿಯಾಳು. ಹಿರಿಯಾಳು.
ಹಿರಿಯಾಳು. ನಿಮ್ಮ ಹೆಸರು?
ರಂಗಸ್ವಾಮಿ.
ರಂಗಸ್ವಾಮಿ. ಸಾಕಿರೋದು ವ್ಯಾಪಾರನ?
ಸಾಕಿರೋ.
ಸಾಕಿರೋ. ಯಾವ ಸಂತೆಗೆ ಹೋಗ್ತೀರಾ?
ಬತ್ತು ಕೆ ಟೆಂಪಲ್ಲು, ದೊಡ್ಡಗಟ್ಟೆ.
ಹಾಂ, ಯೂಟ್ಯೂಬ್.
ಅದನ್ನ 25. ಸಮರ.
ಹಾಂ,
ವಾಟ್ಸಪ್ ಯಾಕ್ರಿ ನಮ್ಮನ್ನ ಒಂಚೂರು? ಅಲ್ಲಿ ನನ್ನ ಹಾಕ್ರಿ.
ಹಾಕಿದ್ದೀನಲ್ಲ. ಓ ಆಯ್ತು ತಗೊಳ್ಳಿ.
ನಾವು ಮಾತಾಡಿಸಿ.
ಹಾಂ, ಯಾವೂರು?
ಹಾ, ತಾಳಿಕೆರೆ.
ಲಾಳನ್ಕೆರೆ.
ಒಂದು ವರ್ಷ ಮಣ್ಣ. ಹ್ಞೂ, ಓರ್ ಇಲ್ಲೇ ಅವಲ್ಲ ಇವ.
ಓರಿಗಳು ತಂದಿಲ್ವಾ? ಇವೇ?
ಹ್ಞೂ, 65,000 ಕಣವು.
ಹ್ಞೂ, ಹೇಳಿ ರೇಟು. 65.
ಹಾ, ನೋಡ್ರಿ ಬೆಲೆ ಐತಿ.
ಹ್ಞೂ ಹ್ಞೂ ಸ್ವಲ್ಪ ಬರ್ಡಕ್ಲಾಗ್ಯಾವ ಯಾಕೋ. ಹಾಂ ಹಾಂ ಯಾರವ ನಿಮ್ಮವ ಅಣ್ಣ? ಯಜಮಾನ ನಿಮ್ದ ಅವರಿ?
ಅಣ್ಣ ನಮ್ದೇ.
ಏನು ಹೇಳ್ತಿದ್ರ?
ಅದಕ್ಕೆ 32 ಹೇಳ್ತೀನಿ ಅಣ್ಣ.
32,000 ಹೇಳಿದ್ರ.
ಹಾಂ
ಏನು ಒಂದು ವರ್ಷದ?
ಹಾಂ, ಒಂದು ವರ್ಷದ ಮೇಲೆ 2 ತಿಂಗಳಾಗಿದೆ.
ಒಂದು ವರ್ಷದ ಮೇಲೆ 2 ತಿಂಗಳಾಯ್ತೆ. ಯಾವೂರು?
ಗಣಸಿ.
ಗಂಡಸಿ. ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್.
ಹಾಂ,
ಫೋನ್ ನಂಬರ್ ಹೇಳಿ.
ಶ್ರೀನಿವಾಸ್ ಅಂತ.
Phone number
phone number ತಿರ್ಗಿ ಹೇಳ್ಬೇಕಣ್ಣ.
ಇಲ್ವಾ? ಯಾರನ್ನ ಓರಿ ನೋಡ್ತಾರೋ ಫೋನ್ ಮಾಡ್ತಾರೋ ಅದಕ್ಕೆ. ಈಗ 96 11 87 93 32 ನಂಬರಿಗೆ ಫೋನ್ ಮಾಡ್ತಾರ ಬೇಕು ಅಂದ್ರೆ.
ಹ್ಞೂ, ಇದೆ. ಹ್ಞೂ ಸರಿ.
ಇವು ನಿಮ್ಮವೇನಾ? ಅದ್ಮ ನಿಮ್ಮವ ಏನು ಹೇಳಿದ್ರ?
ಹ್ಞೂ, 65.
65,000 ಹೇಳ್ತಿದ್ರ ವರಿಗಳು.
ಹಾಂ
ಏನು ಒಂದು ವರ್ಷದವ?
ಹಾಂ, 1.5 ವರ್ಷ.
ಯಾವೂರು?
ಶಿವಪುರ,
ಶಿವಪುರ. ಯಾವ ತಾಲೂಕು?
ಅರಸೀಕೆರೆ ತಾಲೂಕು.
ಅರಸೀಕೆರೆ ತಾಲೂಕು ಶಿವಪುರ. ನಿಮ್ಮ ಹೆಸರು?
ಶೇಖರಪ್ಪ.
ಶೇಖರಪ್ಪರು. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಈ ಗಣಸಿ, ಚನ್ನಪಟ್ಟಣ
ಹಾಂ ಹಾಂ,
ಎರಡೇ.
ಎರಡೇ. ನಿಮ್ಮವ ಟಗರು ನಿಮ್ದ? ಟಗರು ಎಷ್ಟು ಕೊಟ್ರಿ? ಹಾಂ, 10,000. ಹಾಂ ಹಾಂ ಅಣ್ಣ ಏನು ಹೇಳಿದ್ರ? 68,000 ಹೇಳಿದ್ರ. ವರಿಗಳ ಯಾವೂರು? ಲಾಳನ್ಕೆರೆ. ನಿಮ್ಮ ಹೆಸರು? ಚಂದ್ರಶೇಖರ್. 68,000 ಹೇಳ್ತಾ ಇದ್ರೆ, ಲಾಳನ್ಕೆರೆ. ಇನ್ನೂ ಅಲ್ಲಾಗಿಲ್ಲ.
ಹಾ, ವ್ಲಾಗ್ ಮಾಡ್ತೀರಿ ನೀವು?
ನಿಮ್ಮವನಣ್ಣ ಯಾರವ? ಏನು ಹೇಳಿದ್ರ?
76 ಹೇಳ್ತೀನಿ.
76,000. ವರಿಗಳ?
ಹಾಂ, ಓರಿ.
ಅವರು ವಿಡಿಯೋ ಮಾಡಕ್ ಬಂದ್ರೆ ಹೇಳ, ಇನ್ನೂ 1,000 ಜಾಸ್ತಿ.
ಯಾಕೆ 76 ಹೇಳಿ?
ಯಾವೂರು?
ಅಗ್ರೆ.
ಹಾಂ?
ಅಗ್ರೆ.
ಅಗರೆ. ಯಾವ ತಾಲೂಕು?
ಬೇಲೂರು ತಾಲೂಕು.
ಬೇಲೂರು ತಾಲೂಕು, ಅಗರೆ.
ಮಾದಳ್ಳಿ ಹೋಬಳಿ.
ಮಾದಿಹಳ್ಳಿ ಹೋಬಳಿ. ನಿಮ್ಮವರಣ್ಣ?
ಗೌಡ್ರ, ಬ್ಯಾರವು.
ಯಾರವ?
ನಮ್ಮ ತಕ್ಕಂಡ್ರಲ್ಲ.
ಆಗ್ಬೋದಾ? ಇವಕ್ಕೇನು ಹೇಳ್ತಾವ್ರ ಗೊತ್ತಿಲ್ವಾ?
ಹಾ.
ಏನ್ ಹೇಳ್ತಿದ್ರ?
22 ಹೇಳು.
20?
ಎರಡು.
22. ವರಿನಾ?
ಹಸಿ ಮೊಳಕ.
ಕಟ್ಸು.
ಹ್ಞೂ, ಕಟ್ಸು.
ಯಾವೂರು?
ನಮ್ಮ ಬಿಸ್ಲೇಳಿ.
ಬಿಸ್ಲಳ್ಳಿ. ನಿಮ್ಮವೇನಣ್ಣ?
ಅದೇ ಬಗೆರ್ದ.
ನಿಮ್ಮವ?
ನಮ್ಮಣ್ಣ.
ಏನ್ ಹೇಳಿದ್ರ?
92.
92,000. ವರಿಗಳ?
ಹಸುಗಳು.
ಹಸುಗಳು.
ಹೊಸ ಹೊಸ.
ಅಲ್ಲೋ?
ಅಲ್ಲಿ
ಅಲ್ಲಿ ಹುಟ್ಟವೆ. ಯಾವೂರು?
ಚಗಿಚ್ಗೆರೆ.
ಚಗಚ್ಕೆರೆ. ನಿಮ್ಮ ಹೆಸರು?
ಮುತ್ತುರಾಜ್.
ಮುತ್ತುರಾಜ್, ಚಗಚ್ಕೆರೆ. ಇವು ನಿಮ್ಮವ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ 82.
82,000. ಇವು ಕಟ್ಸ?
ಹಾಂ, ಕಟ್ಸು.
ಇನ್ನೂ ಅಲ್ಲಿ ಹಚ್ಚಿಲ್ವಾ?
ಇಲ್ಲ, ಎರಡೆರಡಲ್ಲ.
ಎರಡಲ್ಲಾಗತ್ತೆ.
ಇವನ್ನೇನ್ ಹೇಳಿದ್ಯಾ?
ನಿಮ್ಮವ ಅಲ್ವಾ?
ಇವು ನಿಮ್ಮವ? ಇವ ಅಲ್ವಾ? ಯಾರು ಇಲ್ವಾ? ಇಲ್ಲ, ಎಲ್ಲ ಹೋಗ್ಬಿಟ್ಟವ್ರೆ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? 95,000. ಎರಡಲ್ಲ, ಇನ್ನು ಅಲ್ಲಿ ಮಾಡಿಲ್ಲ.
ಈಗ ಹಾಕ್ಯಂಡ್ ಹೋಗಲ್ಲ.
ನೋಡಿ, 95,000 ಹೇಳ್ತಾವ್ರೆ, ಇನ್ನು ಅಲ್ಲಿ ಮಾಡಿಲ್ಲ. ಯಾವೂರು? ಯಾವೂರು?
ಜಾಬಿಹಳ್ಳಿ.
ಜಾವಿಗೆಹಳ್ಳಿ.
ಜಾಬಿಹಳ್ಳಿ, ಜಾಬಿಹಳ್ಳಿ.
ಜಾವಿಗೆಹಳ್ಳಿ, hasana ತಾಲೂಕ,
ಅಲ್ಲ, ಅರಸೀಕೆರೆ ತಾಲೂಕು.
ಅರಸೀಕೆರೆ ತಾಲೂಕು, hasana ಜಿಲ್ಲೆ.
ಹಾ.
ನಿಮ್ಮ ಹೆಸರು?
ಜಾಬಿಹಳ್ಳಿ ಪುಟ್ಟಸ್ವಾಮಿ.
ಪುಟ್ಟಸ್ವಾಮಿ. ಹಾಂ ಹಾಂ. ನಿಮ್ಮವ ಅಲ್ವಾ? ನಿಮ್ಮವನಣ್ಣ?
ನಮಗಣ.
ಏನು ಹೇಳಿದ್ರ?
1.20 ಹೇಳ್ತೀವಿ.
1.20. ಅಲ್ಲೋ?
ಒಂದು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗಿವೆ.
ಐ.
ಯಾವೂರು?
ಹೊಂಡನಾಳು, ಹೊಂಡನಾಳು.
ಹೊಂಡನಾಳು. ನಿಮ್ಮ ಹೆಸರು?
ಹನುಮಂತ.
ಹನುಮಂತ. ಆರಾಮ ಮಾಡವ? ಇವು ನಿಮ್ಮವ?
ಅವು ನಮ್ಮವಲ್ಲ.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
2 ಲಕ್ಷ.
2 ಲಕ್ಷ. ನಾಲ್ಕಲ್ಲ?
ಹ್ಞೂ.
ಇವು ನಿಮ್ಮವ?
ಅವು ನಮ್ಮ.
ಇವಕ್ಕೇನು ಹೇಳಿದ್ರ?
1.28.
1.20. ಆರಲ್ಲು.
ಹಾಂ.
ಕೊಂಡನಾಳು. ಇವು ನಿಮ್ಮವನ? ಇವಕ್ಕೇನು ಹೇಳಿದ್ರ?
ಕೇಳಿ ನೀನು.
1.15. ನಾಲ್ಕಲ್ಲ?
ಎಲ್ಲ ಬರ್ತಿರ್ಬೇಕು, ಅದು ಆಡ್ತಾ ಇರ್ಬೇಕು, ಆಗ ವಿಡಿಯೋ ಮಾಡ್ಬೇಕು. ಸುಮ್ಮನೆ ಏನು ವಿಡಿಯೋ ಮಾಡಿ.
ಏನು ಹೇಳಿದ್ರ?
95 ಹೇಳ್ತೀನಿ.
95,000. ಇನ್ನೂ ಅಲ್ಲಾಗಿಲ್ವಾ?
ಅಲ್ಲ, ಇಲ್ಲ.
ಯಾವೂರು?
ಅರನಳ್ಳಿ.
ಅರ್ನಹಳ್ಳಿ. ನಿಮ್ಮ ಹೆಸರು?
ಶೇಖರಣ್ಣ.
ಶೇಖರಣ್ಣರು. ಆರಂಭ ಮಾಡೇವೆ?
ಮಾಡ್ತಾ ಸುಮಾರು.
ಹಾಂ ಹಾಂ, ಇನ್ನ ಕಲಿಕೆ.
ಮಾಡಿರ್ಬೇಕಲ್ಲ. ಏನ್ ಮಾಡ್ತಾರೆ?